ರೈತರೊಂದಿಗೆ ಸಂಸದ E.ತುಕಾರಾಂ ಮಾತಿನ ಚಕಮಕಿಯನ್ನ ನಡೆಸಿದ್ದಾರೆ. ಕುಡುತಿನಿ ಭೂ ಸಂತ್ರಸ್ತ ಹೋರಾಟಗಾರರಿಂದ ತರಾಟೆ ತೆಗೆದುಕೊಳ್ಳಲಾಗಿದೆ. ಜನಾರ್ದನ ರೆಡ್ಡಿಗೆ ಹೇಳುವಂತೆ ಗದರಿರುವಂತದ್ದು E.ತುಕಾರಾಂ. ತುಕಾರಾಂಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ ಹೋರಾಟಗಾರರು. ಬಳ್ಳಾರಿ ಜಿಲ್ಲೆ ಕುಡುತಿನಿಯಲ್ಲಿ ನಡೀತಿರುವಂತಹ ಪ್ರೊಟೆಸ್ಟ್, ಈ ಪ್ರೊಟೆಸ್ಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ತರಾಟೆಗೆ ತೆಗೆದುಕೊಂಡಿರುವಂತದ್ದು ಭೂ ಸಂತ್ರಸ್ತ ಹೋರಾಟಗಾರರು. ಸಮಸ್ಯೆಯನ್ನ ಜನಾರ್ದನ ರೆಡ್ಡಿಗೆ ಹೇಳುವಂತೆ ಹೋರಾಟಗಾರರನ್ನ ಸಂಸದ ತುಕಾರಾಂ ಗದರಿದ್ದಾರೆ. ಈ ವೇಳೆ ತಾಳ್ಮೆ ಕಳೆದುಕೊಂಡಂತಹ ಸಂಸದನನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ ಹೋರಾಟಗಾರರು. ಬಳ್ಳಾರಿ ತಾಲೂಕಿನ ಕುಡುತಿನಿ ಪಟ್ಟಣದಲ್ಲಿ ಕಳೆದ ಒಂದು ಸಾವಿರದ ಐದು ದಿನಗಳಿಂದ ನಡೀತಿರುವಂತಹ ಹೋರಾಟ ಇದು. ಭೂಮಿ ವಾಪಸ್ ನೀಡಿ, ಇಲ್ಲ ಅಂತ ಹೇಳಿದ್ರೆ ಕೈಗಾರಿಕೆಯನ್ನ ಸ್ಥಾಪಿಸಿ ಉದ್ಯೋಗ ನೀಡುವಂತೆ ಅಲ್ಲಿರುವಂತಹ ರೈತರು ಪ್ರೊಟೆಸ್ಟ್ ಅನ್ನು ಮಾಡ್ತಾ ಇದ್ದಾರೆ. ಬಳ್ಳಾರಿ ಜಿಲ್ಲೆ ಕುಡುತಿನಿಯಲ್ಲಿ ನಡೀತಿರುವಂತಹ ಹೋರಾ ಹೋರಾಟ ಇದು, ಅಂದ್ರೆ ಪ್ರೊಟೆಸ್ಟ್. ಇನ್ನು ಈ ಪ್ರೊಟೆಸ್ಟ್ನಲ್ಲಿ ತರಾಟೆಗೆ ತೆಗೆದುಕೊಂಡಿರುವಂತದ್ದು ಭೂ ಸಂತ್ರಸ್ತ ಹೋರಾಟಗಾರರು. ಸಮಸ್ಯೆಯನ್ನ ಜನಾರ್ದನ ರೆಡ್ಡಿಗೆ ಹೇಳುವಂತೆ ಹೋರಾಟಗಾರರನ್ನ ಗದರಿದ್ರು ಸಂಸದ ತುಕಾರಾಂ. ಈ ವೇಳೆ ತಾಳ್ಮೆ ಕಳೆದುಕೊಂಡಂತಹ ಸಂಸದನನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ ಹೋರಾಟಗಾರರು.
ಮಾತು ಜನಾರ್ದನ್ ರೆಡ್ಡಿ ತಗೋಬೇಕಾದ್ರೆ ಹೇಳ್ಬೇಕಾಗಿತ್ತು, ಲೇ ನೀನ್ ಮಾಡಿ ಹೇಳಿದ್ಯಾ? ಎಡ್ಡ ಮಗಳ ಹಿಡ್ಕೊಂಡು ಕರ್ಕೊಂಬ ಅವನಿಗೆ, ಕರ್ಕೊಂಬ ಅವನಿಗೆ.
ಆಗ್ಲಿಲ್ಲ ಅಂದ್ರೆ ನಿಮ್ ಫ್ಯಾಕ್ಟ್ರಿ ಅದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಆಕ್ಟ್ ಇದೆ ಸರ್. ಐದು ವರ್ಷ ಫ್ಯಾಕ್ಟ್ರಿ ಹಾಕ್ಲಿಲ್ಲ ಅಂದ್ರೆ ಅವ್ರ ಭೂಮಿ ರೈತರಿಗೆ ವಾಪಸ್ ಕೊಡ್ಬೇಕಂತ ಹೇಳಿ ಒಂದು ಆಕ್ಟ್ ಇದೆ. ಅದ್ರ ಪ್ರಕಾರ ನೀವು ರಾಜ್ಯ ಸರ್ಕಾರದಲ್ಲಿ ಹಾಕಿ ನೀವು ಫ್ಯಾಕ್ಟ್ರಿ ಹಾಕಿದ್ರು ಚಿಂತೆ ಇಲ್ಲ, ಉದ್ಯೋಗ ಕೊಡ್ಲಿದ್ರು ಚಿಂತೆ ಇಲ್ಲ, ನಮ್ಮ ಲ್ಯಾಂಡ್ ನಮಗೆ ಬಿಟ್ಟುಕೊಟ್ಟು.
ನೀನ್ ಇದೇ ಮಾತು ಜನಾರ್ದನ್ ರೆಡ್ಡಿ ತಗೋಬೇಕಾದ್ರೆ ಹೇಳ್ಬೇಕಾಗಿತ್ತು, ಲೇ ನೀನ್ ಮಾಡಿ ಹೇಳಿದ್ಯಾ? ಎಡ್ಡ ಮಗಳ ಹಿಡ್ಕೊಂಡು ಕರ್ಕೊಂಬ ಅವನಿಗೆ, ಕರ್ಕೊಂಬ ಅವನಿಗೆ.
ಆಗ್ಲಿಲ್ಲ ಅಂದ್ರೆ ನಿಮ್ ಫ್ಯಾಕ್ಟ್ರಿ ಅದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಆಕ್ಟ್ ಇದೆ ಸರ್. ಐದು ವರ್ಷ ಫ್ಯಾಕ್ಟ್ರಿ ಹಾಕ್ಲಿಲ್ಲ ಅಂದ್ರೆ ಅವ್ರ ಭೂಮಿ ರೈತರಿಗೆ ವಾಪಸ್ ಕೊಡ್ಬೇಕಂತ ಹೇಳಿ ಒಂದು ಆಕ್ಟ್ ಇದೆ.
ಇಲ್ಲಿ ಪ್ಲಾನ್ ಹೇಳ್ಬಿಟ್ಟಾರೆ. ಇದು ವೆರಿ ವೆರಿ ಕ್ಲಿಯರ್. ಅವರು ಎರಡ್ ಸಾವಿರದ ಐನೂರು ಎಕರೆ ಇಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಎನ್ ಎಂ ಡಿ ಸಿದು ನಿನ್ನೆ ಎಚ್ ಡಿ ಕುಮಾರಸ್ವಾಮಿ ಹತ್ರ ಭೇಟಿಯಾಗಿದ್ದೀವಿ, ಸೆಂಟ್ರಲ್ ಮಿನಿಸ್ಟರ್ ಹತ್ರ. ಈಗ ಕುದುರೆಮುಖ ಕಂಪನಿಗೆ ಅವ್ರೇನಾದ್ರೂ ಈಗ ಅಲ್ಲಿ ಇದು ನಡೀತಾ ಇದೆ, ನಮ್ಮಲ್ಲಿ ಮೊನ್ನೆ ಪೇಪರ್ನೆಲ್ಲ ನೋಡಿರ್ಬೋದು. ಈ ಮೈನ್ಸ್ ಅಲಾಟ್ಮೆಂಟ್ ಎಮ್ ಎಲ್ ಎ ಆಗ್ಯಾರೆ, ನೀನ್ ಎಂ ಪಿ ಆಗಿದೆ, ಮಾಡ್ಕೊಳ್ಳಿ ಬಿಡ್ರಿ ರೆಕಾರ್ಡ್ ಮಾಡಿ ಅಂತಂತ ಹೇಳಿದಕ್ಕೆ ನನ್ನ ಕೈಲಾದೋಟು ನನಗೇನ್ ತಿಳಿದತೆ.